ಶ್ರೀ ಗುರುಭ್ಯೋ ನಮಃ. ಶ್ರೀ ಸಿದ್ಧಾರೂಢಾಯ ನಮಃ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಸುಕ್ಷೇತ್ರ ನಡಕೂರು ಗ್ರಾಮದಲ್ಲಿ ಸದ್ಗುರು ಶ್ರೀ ಸಿದ್ಧಾರೂಢರ ಜಾತ್ರಾ ಮಹೋತ್ಸವ ಹಾಗೂ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸಂಗಮೇಶ್ವರರ ನಲವತ್ತೆರಡನೇ ಪುಣ್ಯಾರಾಧನೆ ಮತ್ತು ಸತ್ಸಂಗ ಸಮ್ಮೇಳನ ಕಾರ್ಯಕ್ರಮ ದಿನಾಂಕ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತ್ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಭವ್ಯ ವಿಜೃಂಭಣೆಯಿಂದ ನೆರವೇರಲಿದೆ. ಈ ಸಕಲ ಕಾರ್ಯಕ್ರಮಗಳು ಪರಮಪೂಜ್ಯ ಸದ್ಗುರು ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀ ಶ್ರೀ ಪ್ರಣವಾನಂದ ಮಹಾಸ್ವಾಮಿಗಳು, ಎಂ ಎ ತತ್ವಜ್ಞಾನ್, ಶ್ರೀ ಸಿದ್ಧಾರೂಢ ಮಠ, ನಡಕೂರ್, ತಾಲೂಕು ಸುರಪುರ್, ಜಿಲ್ಲಾ ಯಾದಗಿರಿ ಇವರ ಸದಿಷ್ಟಂತೆ ಸಕಲ ಕಾರ್ಯಕ್ರಮಗಳು ನೆರವೇರಲಿವೆ. ದಿನಾಂಕ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶುಕ್ರವಾರ ಶ್ರೀ ಸಿದ್ಧಾರೂಢರ ಮೂರ್ತಿಗೆ ರುದ್ರಾಭಿಷೇಕ, ಅನಂತರ ಸುಮಂಗಲೆಯರ ಕುಂಭ ಆರತಿ, ಡೊಳ್ಳು ಭಜನಾ ಮೇಳಗಳೊಂದಿಗೆ ಪರಮಪೂಜ್ಯ ಸದ್ಗುರು ಶ್ರೀ ಸಿದ್ಧಾರೂಢರ ಪಲ್ಲಕ್ಕಿ ಮೆರವಣಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಾಗಿ ಶ್ರೀಮಠಕ್ಕೆ ತಲುಪಿದ ನಂತರ ಪರಮಪೂಜ್ಯ ಶ್ರೀ ಶ್ರೀ ತಪೋರತ್ನಂ ಸದ್ಗುರು ಶ್ರೀ ಮಾಲಿಂಗೇಶ್ವರ ಮಹಾಸ್ವಾಮಿಗಳು, ವಿಶ್ವಾರಾಧ್ಯರ ಮಠ, ಬೋರಿಗೆಪುರದಾಳ ಶ್ರೀಗಳಿಂದ ಪ್ರಣವಧ್ವಜಾರೋಹಣ ನೆರವೇರುವುದು. ಪ್ರತಿದಿನ ಸಾಯಂಕಾಲ ಹಾಗೂ ಬೆಳಿಗ್ಗೆ ತತ್ವಾಮೃತಧಾರೆ ನೆರವೇರುವುದು. ಈ ಅನುಭಾವಗೋಷ್ಠಿಯಲ್ಲಿ ತಮ್ಮ ತತ್ವಾಮೃತವನ್ನು ಧಾರೆ ಎರೆಯಲು ಆಗಮಿಸುವಂಥ ಪೂಜ್ಯರು ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀ ರೇವಣಸಿದ್ದೇಶ್ವರ ಶಾಂತಮಯ ಸ್ವಾಮಿಗಳು, ಶ್ರೀ ರೇವಣಸಿದ್ದೇಶ್ವರ ಮಠ, ಅಗತೀರ್ಥ. ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಪರಮಾನಂದ ಮಹಾಸ್ವಾಮಿಗಳು, ಶ್ರೀ ಸಿದ್ಧಾರೂಢ ಮಠ, ಯಳಸಂಗಿ. ಪರಮಪೂಜ್ಯ ಶ್ರೀ ಶ್ರೀ ಪ್ರವಚನ ಪ್ರವೀಣೆ ಶರಣೆ ಜಯಶ್ರೀದೇವಿ ಎಂ ಎ, ಓಂಕಾರೇಶ್ವರ ಆಶ್ರಮ, ಹುಲ್ಯಾಳ್. ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀ ಚನ್ನಬಸವ ಶಿವಾಚಾರ್ಯ ಹಿರೇಮಠ, ಸಾಕಿನ ಕೆಂಬಾವಿ. ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸಿದ್ದಯ್ಯ ಮಹಾಸ್ವಾಮಿಗಳು, ಸಿದ್ಧಾರೂಢ ಮಠ, ಕುಸುಗಲ್, ಹುಬ್ಬಳ್ಳಿ. ಪರಮಪೂಜ್ಯ ಶ್ರೀ ಸಣ್ಣಕೆಪ್ಪ ಮುತ್ಯ ನಿಂಗಯ್ಯ ದೇವಸ್ಥಾನ, ಸಾಕಿನ್ ಬಂಡಪ್ಪನಹಳ್ಳಿ. ಪರಮಪೂಜ್ಯ ಶ್ರೀ ಗೋಪಾಲಶಾಸ್ತ್ರಿಗಳು, ಕಲ್ಲಹಂಗರಗ. ವೇದಮೂರ್ತಿ ಶ್ರೀ ಸುಖಮುನಿ ಸ್ವಾಮಿಗಳು, ಶ್ರೀ ದೇವಿ ಉಪಾಸಕರು, ಮಳ್ಳಿ. ಈ ಕಾರ್ಯಕ್ರಮದಲ್ಲಿ ಹಲವಾರು ಭಕ್ತರು ಪ್ರಸಾದ ಸೇವೆಯನ್ನು, ಹಲವಾರು ಸೇವೆಗಳನ್ನು ನೆರವೇರಿಸುವರು.
ಕೊನೆಯ ದಿನ ಹುಣ್ಣಿಮೆಯಂದು ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳು ನೆರವೇರುವವು. ಈ ಕಾರ್ಯಕ್ರಮದಲ್ಲಿ ಸಕಲ ಸದ್ಭಕ್ತರು ಭಾಗವಹಿಸಿ ತನು ಮನ ಧನದೊಂದಿಗೆ ಸಹಕರಿಸಿ ಶ್ರೀಗಳ ದರ್ಶನ ಆಶೀರ್ವಾದವನ್ನು ಪಡೆದು ಪುನೀತರಾಗಬೇಕೆಂದು ಕೋರುವ ಸಕಲ ಸದ್ಭಕ್ತರು ನಡ್ಕೂರ್.